ಲೋಕಸಭೆ ಚುನಾವಣೆ ಬಳಿಕ ಸಿಎಂ siddaramaiah ರಾಜೀನಾಮೆ ನೀಡ್ತಾರೆ ಅಂತ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಭವಿಷ್ಯ ನುಡಿದಿದ್ದಾರೆ. ನಾವು ಆಪರೇಷನ್ ಮಾಡೋ ಅವಶ್ಯಕತೆಯೇ ಇಲ್ಲ, ಕಾಂಗ್ರೆಸ್ನ ಗುಂಪುಗಾರಿಕೆಯಿಂದಲೇ ಸರ್ಕಾರ ಪತನ ಆಗತ್ತೆ. ಇದಕ್ಕೆ ಗುಬ್ಬಿ ಶಾಸಕರ ಬಹಿರಂಗ ಹೇಳಿಕೆಯೇ ಸಾಕ್ಷಿ ಅಂತ ಹೇಳಿದ್ದಾರೆ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್. ಈ ರೀತಿ ಸ್ಫೋಟಕವಾದಂತಹ ಹೇಳಿಕೆ ಕೊಟ್ಟಿದ್ದಾರೆ. ಅಧಿಕಾರಕ್ಕಾಗಿ ಅವರವರ ಮಧ್ಯೆ ಕಿತ್ತಾಟ ನಡೀತಾ ಇದೆ. ಕೆಲವು ದಿನಗಳ ಹಿಂದಷ್ಟೇ ದಲಿತ ಸಿಎಂ ಕೂಗು ಕೇಳಿ ಬಂದಿತ್ತು ಅಂತ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ.
ಒಂದು ಒಗ್ಗಟ್ಟಿಲ್ಲ, ಪಂಗಡಗಳು ಸಾಕಷ್ಟಾಗಿದೆ. ಆದರೆ ಡಿ ಕೆ ಶಿವಕುಮಾರ್ ಅವರು ಒಂದು ಗುಂಪು, ಆಮೇಲೆ siddaramaiah ಒಂದು ಗುಂಪು, ಮತ್ತೊಂದು ಮತ್ತೊಂದು ಇನ್ನೊಂದು ಒಂದೆರಡು ಗುಂಪು, ಈ ರೀತಿ ಗುಂಪಿದೆ. ಹಿಂದೆ ನೀವು ಬಹುಶಃ ನೋಡಿದ್ರೆ ಮೂರ್ನಾಲ್ಕು ತಿಂಗಳ ಹಿಂದೆ ದಲಿತ ಸಿ ಎಂ ಆಗಬೇಕು ಅನ್ನುವಂಥ ಒಂದು ಕೂಗೆಬ್ಸಿದ್ರು, ದಲಿತ ಸಿ ಎಂ ಆಗಬೇಕಂತೇಳಿ. ಮತ್ತೊಂದು ಕೂಗಿತ್ತು, ನಾಲ್ಕು ಡಿ ಸಿ ಎಂಗಳಾಗಬೇಕು ಅನ್ನುವಂಥದ್ದು. ಇದು ಹಾಗೆ ನಡೀತಾ ಒಂದು ರೀತಿ ಸ್ಟೆಬಿಲಿಟಿ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸರ್ಕಾರದ ಅಸ್ತಿತ್ವ ಕ್ವಶನ್ ಮಾಡುವಂಥ ನಡೀತಿದೆ. ನಿನ್ನೆ ಗುಬ್ಬಿ ಶಾಸಕರು ಅವರು ಮುಂದಿನ ಚುನಾವಣೆಯಲ್ಲಿ ಹೆಚ್ಚಿನ ಸೀಟ್ ಬರಲಿಲ್ಲ ಅಂತಂದ್ರೆ siddaramaiah ರಾಜೀನಾಮೆ ಕೊಡಬೇಕಾಗ್ತದೆ ಅನ್ನುವಂಥದ್ದು. ನಾನು ಹೇಳ್ತೀನಿ, ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಹುಶಃ ಹಿಂದೆ siddaramaiah ಸರ್ಕಾರ ಇದ್ದಾಗನೇ siddaramaiah ಸರ್ಕಾರ ಇದ್ದಾಗನೇ ಅವತ್ತು ಹಿಂದೊಮ್ಮೆ ಯಾವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ siddaramaiah ಸರ್ಕಾರ ಇತ್ತು, ಅವತ್ತು ಅತಿ ಹೆಚ್ಚಿನ ಸೀಟುಗಳು ಬಿ ಜೆ ಪಿ ಬಂದವು ಲೋಕಸಭೆ.
ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಫಿಕ್ಸ್. ಬೆಳಗಾವಿ ಟಿಕೆಟ್ ಬಗ್ಗೆ ಯಾವುದೇ ಗೊಂದಲ ಇಲ್ಲ. ನನ್ನ ಸ್ಪರ್ಧೆಗೆ ವರಿಷ್ಠರು ಒಪ್ಪಿಗೆ ನೀಡುವ ವಿಶ್ವಾಸ ಇದೆ. ಇವತ್ತು ಮತ್ತೊಂದು ಪಟ್ಟಿ ಬಿಡುಗಡೆ ಆಗಬಹುದು. ನನ್ನ ಸ್ಪರ್ಧೆಗೆ ಬೆಳಗಾವಿ ನಾಯಕರು ಬೆಂಬಲವನ್ನ ಸೂಚಿಸಿದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹೇಳಿಕೆ ಕೊಟ್ಟಿದ್ದಾರೆ.
ಮೊನ್ನಿಂದ ಹೇಳ್ತಾ ಇದ್ದೇನೆ, ನನಗೆ ಹೋಪ್ಸ್ ಇದೆ ಮತ್ತು ಮೇಲಿಂದು ಗ್ರೀನ್ ಸಿಗ್ನಲ್ ಕೊಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ನಾನು ಇಟ್ಟಿದ್ದೀನಿ. ಬಹುಶಃ ಇವತ್ತು ಮತ್ತೊಂದು ಪಟ್ಟಿ ರಿಲೀಸ್ ಆಗ್ಬೋದು ಅನ್ನುವಂಥದ್ದು ನಾನು ನಿರೀಕ್ಷೆ ಮಾಡ್ತಾ ಇದ್ದೇನೆ. ಕೆಲವೊಂದು ಕ್ಷೇತ್ರದಿರ್ಬೋದು, ಕೆಲವೊಂದು ಬೆಳಗಾವಿದು ಏನು ಕಗ್ಗಂಟಿಲ್ಲ.
ಅಲ್ಲ, ಬೆಳಗಾವಿ ಸರ್, ಬೆಳಗಾವಿ.
ಇವತ್ತು ಅಲ್ಲಿ ಯಾವುದು ಎಲ್ಲ ನಾಯಕರ ಜೊತೆ ಮಾತಾಡಿದ್ದೀನಿ, ಎಲ್ಲವನ್ನು ವಿಶ್ವಾಸ ತಗೊಂಡಿದ್ದೀನಿ ಮತ್ತು ನಾಗರಿಕರು ಅಲ್ಲಿದ್ದಂಥ ನಾನ್ ಪೊಲಿಟಿಕಲ್ ನಾಗರಿಕರು ಸಹಿತ ನಾನು ಬೇರೆ ಬೇರೆ ಹಂತದಲ್ಲಿ ಫೋನ್ ಮಾಡ್ತಾರೆ, ಇಲ್ಲ ಜಗದೀಶ್ ಶೆಟ್ಟರೆ ಆದಷ್ಟು ಬೇಗನೆ ಬನ್ನಿ, ಇಲ್ಲಿ ಚುನಾವಣೆ ನಿಲ್ಲಿ ಅನ್ನುವಂಥ ಆಹ್ವಾನ ಅಲ್ಲಿಯ ಎಲ್ಲ ನಾಗರಿಕರು ಕೊಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.